ನನ್ನ ಮಗ ಹುಟ್ಟಿದ್ದು. ನನ್ನ ಮಗ ಹುಟ್ಟಿದ ಮೇಲೆ ಒಂದು ತಿಂಗಳು ICUಲಿದ್ದ. ಅದು ನನ್ನ ಗಂಡ ಹೋಗಿದ್ದು ಎರಡು. ಏನಪ್ಪ ಎಲ್ಲ ಆಲ್ ಹ್ಯಾಪಿ ಮೂಮೆಂಟ್ಸ್. ನಾನು ಥಿಯೇಟ್ರನ್ನ ಸೀರಿಯಸ್ ಆಗಿ ತಗೊಂಡಿದ್ದು. ಕೆಟ್ಟ ನಿರ್ಧಾರನ ಯಾವುದೂ ಇಲ್ಲ ಅನ್ಸುತ್ತೆ. ಬೇಜಾನ್ ಸಲ ಸುಳ್ಳು ಹೇಳ್ತೀನಿ. ಒಂದೊಂದ್ಸಲ ಈಗಲೂ ನಮ್ಮ ಅಪ್ಪ ಅಮ್ಮಂಗೆ ನಂಗೆ ಒಂಥರ ಏನಾದ್ರು ಹೇಳೋಕ್ಕೆ ಭಯ ಆಗುತ್ತೆ. ಸೊ ಅವ್ರಿಗೆ ಹೇಳ್ದೆ ಸುಳ್ಳು ಹೇಳ್ಬಿಡ್ತೀನಿ, ಆಮೇಲೆ ನಿಜ ಹೇಳ್ತೀನಿ. ಇವಾಗ ಅವ್ರಿಗೆ ಹೇಳ್ದೆ ಎಲ್ಲೋ ಹೊಟ್ಟೋಗಿರ್ತೀನಿ ಅಥವಾ ಏನೋ ಮಾಡಿಬಿಡ್ತೀನಿ, ಆವಾಗ ಸುಳ್ಳು ಹೇಳ್ತೀನಿ. ಆಮೇಲೆ ಫುಲ್ಲು ನಕ್ಕೊಂಡು ಮಾತಾಡ್ಕೊಂಡು ಹರಟೆ ಹೊಡ್ಕೊಂಡು ಕೂತ್ಕೊಳ್ಳೋಕೆ ಇಷ್ಟಪಡ್ತೀನಿ. ಒಬ್ಬ ಒಳ್ಳೆ ಮನುಷ್ಯಳು ಅಂತ ನೆನಪಿಸ್ಕೊಳ್ಳು. ಸಾಧನೆ ಅಂದರೆ ಲರ್ನಿಂಗ್, ಶೂನ್ಯ ಅಂದರೆ ಅನ್ಲರ್ನಿಂಗ್, ಪ್ರೀತಿ ಅಂದರೆ ಕೊಡುವುದು. ಯಾರಪ್ಪ? ಅಮಿತಾಬ್ ಬಚ್ಚನ್. ಎಲ್ಲಿಗೆ ಬೇಕಾದ್ರೂ ಹೋಗ್ತೀನಿ. ನಮ್ಮ ಅಪ್ಪ ಅಮ್ಮಂಗೆ ತುಂಬ ಕಾಟ ಕೊಡ್ತೀನಿ, ಅದಕ್ಕೆ ಸಾರಿ ಅಪ್ಪ ಅಮ್ಮ. ಇಲ್ಲ, ಆ ಥರ ಯಾವುದೂ ಇಲ್ಲ. ಏಕೆಂದರೆ ನಂಗೆ ಕೇಳಿದೆಲ್ಲ ಕೊಡಿಸ್ಬಿಟ್ಟಿದ್ದಾರೆ. ಪ್ರೀತಿ, ಅಪ್ಪ ಅಮ್ಮ, ಜ್ಞಾನ, ಬೇರೆಯವ್ರಿಗೆ ಕೆಟ್ಟದ್ದು ಮಾಡಬಾರ್ದು. ಒಂದೊಂದ್ಸಲ ಈ ಹೊರಗಡೆ ಪಾವರ್ಟಿ ಇದು ಇದು ಎಲ್ಲ ನೋಡ್ತಿದ್ದಾಗ ನಾನು ಏನೂ ಮಾಡೋಕ್ಕಾಗಲ್ಲ, ಹೆಲ್ಪ್ಲೆಸ್ನೆಸ್ ಅದೇ ಕುಗ್ಸತ್ತೆ. ಪಾಸಿಟಿವ್, ಅವಶ್ಯಕತೆ, ಫ್ಯಾಮಿಲಿ, ಅಮ್ಮ. Actually it is not constant, ಬದಲಾಗ್ತಾ ಇರುತ್ತೆ. ಒಂದು ಸಾಧನೆಯತ್ತ ನಾವು ಲರ್ನಿಂಗ್ is continuous ಅಂತಾರಲ್ಲ, ಗುರಿ ಅಂದರೆ continuous, there is no full stop. ಜಾಸ್ತಿ ನಾಟಕ ಮಾಡಿಬಿಡ್ತೀನಿ. ರವೀಂದ್ರ ಕಲಾಕ್ಷೇತ್ರ, ಚಾಟ್ಸ್, ತರಾಸು ಅವ್ರ ಕಾದಂಬರಿ, ಎಂಜಾಯಿಂಗ್ ಎವ್ರಿ ಮೂಮೆಂಟ್. ನೀನು ನಾಳೆಯಿಂದ ನಾಟಕ ಮಾಡೋಕ್ಕಾಗಲ್ಲ ಅಂದರೆ ಅದೇ ದೊಡ್ಡ ಆತಂಕ ಸಂಗತಿ. ಬ್ಲೇಮ್ ಕಲ್ಚರ್, ಇನ್ನೊಬ್ಬರ ನೋವು ನನಗೆ ಹಿಂಸೆ ತರುತ್ತೆ.
ಆಕಾಶ. ಓಹೋ, ಫಸ್ಟ್ ಎರಡು ನನ್ನ ಬಿಟ್ಬಿಟ್ರಾ? ಮೂರನೇ ವರ, ಫಸ್ಟ್ ಎರಡು ವರ ಕರೆಕ್ಟಾಗಿ ಆಗಲಿ ಅಂತ ಕೇಳ್ಕೊತೀನಿ.